ಮಹಾಗಣಾಧಿಪತಯೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಹನ್ನೆರಡು. ಸಾಲಿಗ್ರಾಮ ದಾನ ಫಲ. ವಸಿಷ್ಠನು ಜನಕ ಮಹಾರಾಜನಿಗೆ ಸಾಲಿಗ್ರಾಮ ದಾನ ಫಲವನ್ನು ಹೇಳಲು ಉದ್ಯುಕ್ತನಾದನು. ಅಯ್ಯ ಜನಕ ಮಹಾರಾಜ, ಈಗ ನಿನಗೆ ಕಾರ್ತೀಕ ಸೋಮವಾರ ವ್ರತ ಫಲವನ್ನು, ಉತ್ಥಾನ ದ್ವಾದಶಿ ಅಥವಾ ಕಾರ್ತೀಕ ಶುಕ್ಲ ದ್ವಾದಶಿಯ ದಿನ ಬ್ರಾಹ್ಮಣನಿಗೆ ಭೋಜನ ಮಾಡಿಸುವುದರಿಂದ ಸಿಗುವ ಫಲ ಹಾಗೂ ಸಾಲಿಗ್ರಾಮ ದಾನದ ಫಲವನ್ನು ಹೇಳುತ್ತೇನೆ, ಕೇಳು. ರಾಜಶ್ರೇಷ್ಠ, ಕಾರ್ತೀಕ ಮಾಸದಲ್ಲಿ ರಾತ್ರಿಯವರೆಗೂ ಉಪವಾಸವಿದ್ದು ಸಂಜೆ ಶಿವನಾರಾಯಣರ ದೇವಾಲಯಗಳಲ್ಲಿ ಯಾವುದಾದರೂ ಒಂದು ದೇವಾಲಯಕ್ಕೆ ಹೋಗಿ ದೇವರನ್ನು ಪೂಜಿಸಿ ಅರ್ಚಿಸಿ ರಾತ್ರಿ ನಕ್ಷತ್ರವನ್ನು ನೋಡಿದ ಬಳಿಕ ಭೋಜನ ಮಾಡಿದವರು ಹರಿಸಾನ್ನಿಧ್ಯ ಪಡೆಯುವವರು. ಕಾರ್ತೀಕ ಮಾಸದಲ್ಲಿ ಒಂದು ದಿನಕ್ಕಿಂತ ಮತ್ತೊಂದು ದಿನ ಮಾಡಿದ ವ್ರತ ಶ್ರೇಷ್ಠವಾಗಿರುತ್ತದೆ. ಇಗೋ ನೋಡು, ಕಾರ್ತೀಕ ಸೋಮವಾರ ವ್ರತಕ್ಕಿಂತ ಕಾರ್ತೀಕ ಶನಿತ್ರಯೋದಶಿ ದಿನದ ವ್ರತ ನೂರರಷ್ಟು ಹೆಚ್ಚು ಫಲ ನೀಡುತ್ತದೆ. ಇನ್ನು ಶನಿತ್ರಯೋದಶಿ ವ್ರತಕ್ಕಿಂತ ಕಾರ್ತೀಕ ಶುಕ್ಲ ಹುಣ್ಣಿಮೆ ದಿನದ ವ್ರತ ಇನ್ನೂ ಹೆಚ್ಚಿನ ಫಲ ನೀಡುತ್ತದೆ. ಕಾರ್ತೀಕ ಶುಕ್ಲ ಪಾಡ್ಯಮಿ ಅಥವಾ ಬಲಿಪಾಡ್ಯಮಿ ದಿನ ವ್ರತ ಲಕ್ಷಪಟ್ಟು ಹೆಚ್ಚಿನ ಫಲ ನೀಡುತ್ತಿದೆಯಾದರೆ ಉತ್ಥಾನ ದ್ವಾದಶಿ ವ್ರತ ಆಚರಿಸಿ ಕೋಟಿ ಫಲ ಪಡೆಯಬಹುದು. ಕಾರ್ತೀಕ ಶುಕ್ಲ ಏಕಾದಶಿಯಂದು ಪೂರಾ ಉಪವಾಸವಿದ್ದು ರಾತ್ರಿ ವಿಷ್ಣು ದೇವಾಲಯಕ್ಕೆ ಹೋಗಿ ನಾರಾಯಣನನ್ನು ಪೂಜಿಸಿ ಬಳಿಕ ರಾತ್ರಿ ಜಾಗರಣೆ ಮಾಡಬೇಕು. ಪ್ರಾತಃ ಕಾಲ ಹೊತ್ತಿಗೆ ಮೊದಲು ನಿತ್ಯ ಕ್ರಿಯೆಗಳನ್ನು ಮುಗಿಸಿ ಯಥಾಶಕ್ತಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಬಳಿಕ ತಾನು ಭೋಜನ ಮಾಡಿದರೆ ಶ್ರೇಷ್ಠ. ಇಂತಹ ಮಾನವನು ಇಹಲೋಕದ ವಾಸದ ನಂತರ ಶ್ರೀ ವಿಷ್ಣುವಿನ ಸಾನ್ನಿಧ್ಯದಲ್ಲಿ ಬಹುಕಾಲ ವಾಸಿಸುವವನು. ಅಷ್ಟೇಕೆ, ಯಾವನೇ ಆಗಲಿ ಕಾರ್ತೀಕ ಶುಕ್ಲ ದ್ವಾದಶಿಯಿಂದ ಒಬ್ಬ ಬ್ರಾಹ್ಮಣೋತ್ತಮನಿಗೆ ಭೋಜನ ಮಾಡಿಸುವವನು ಕೂಡ ಆಯುರಾರೋಗ್ಯ ಐಶ್ವರ್ಯಗಳನ್ನು ಪಡೆಯುವವನು. ಅಂಥವನು ಸೂರ್ಯಗ್ರಹಣದ ಕಾಲದಲ್ಲಿ ಗಂಗಾ ಸ್ನಾನ ಮಾಡಿ ಗಂಗಾ ನದಿ ದಡೆಯಲ್ಲಿ ಕೋಟಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದ ಫಲವನ್ನು ಪಡೆಯುವವನು. ಶ್ರದ್ಧೆ ಮಾತ್ರ ಬಹು ಮುಖ್ಯ. ಉತ್ಥಾನ ದ್ವಾದಶಿಯಂದು ಬ್ರಾಹ್ಮಣನಿಗೆ ದಧಿಯಲ್ಲಿ ಭೋಜನ ಮಾಡಿಸಿದರೆ ಅತ್ಯಂತ ಫಲಪ್ರದ. ಒಳ್ಳೆ ಹಾಲು ಕೊಡುವ ಹಸುವನ್ನು ಕರುವಿನ ಸಮೇತ ಒಬ್ಬ ಬ್ರಾಹ್ಮಣರಿಗೆ ಕಾರ್ತೀಕ ಮಾಸದಲ್ಲಿ ದಾನ ಮಾಡುವವನು ಹಸುವಿಗೆ ಇರುವ ರೋಮಗಳಷ್ಟು ವರ್ಷಗಳು ಸ್ವರ್ಗಲೋಕದಲ್ಲಿ ಇಂದ್ರನು ಅನುಭವಿಸುವ ಸುಖವನ್ನು ಅನುಭವಿಸುವವನು. ಉತ್ಥಾನ ದ್ವಾದಶಿಯ ದಿನ ತುಳಸಿ ಪೂಜೆಯು ಸರ್ವಶ್ರೇಷ್ಠವಾಗಿರುವುದು. ಅಂದು ಬೆಳ್ಳಿಗೋವನ್ನು ಮಾಡಿಸಿ ಪಾದಗಳನ್ನು ಸಿಂಗರಿಸಿ ಬಂಗಾರದಿಂದ ಮಾಡಿಸಿದ ಕೊಂಬುಗಳಿಂದ ಕೂಡಿರುವಂತೆ ಬ್ರಾಹ್ಮಣನಿಗೆ ದಾನ ಕೊಡಿಸಿದರೆ ಅಂಥವನು ಸ್ವರ್ಗ ಸುಖವನ್ನು ಹೊಂದುವಂತೆ ನಿತ್ಯಾನಂದವನ್ನೂ ಪಡೆಯುವವನು. ಕಾರ್ತೀಕ ಮಾಸದಲ್ಲಿ ವಸ್ತ್ರದಾನ ಫಲವು ಹೆಚ್ಚಿನದಾಗಿರುತ್ತದೆ. ಅಂಥವರು ವೈಕುಂಠವಾಸಿಗಳಾಗುವರು. ಬಲಿಪಾಡ್ಯಮಿಯ ದಿನವಾಗಲಿ, ಕಾರ್ತೀಕ ಶುಕ್ಲ ಹುಣ್ಣಿಮೆಯ ದಿನವಾಗಲಿ ಹಸುವಿನ ತುಪ್ಪವನ್ನು ಕಂಚಿನ ಪಾತ್ರೆಯಲ್ಲಿ ಹಾಕಿ ದೀಪ ಹೊತ್ತಿಸಿ ಇರಿಸಿದವರಿಗೆ ಜನ್ಮ ಜನ್ಮಾಂತರದ ಸಮಸ್ತ ಪಾಪಗಳೂ ನಾಶವಾಗುವವು. ಉತ್ಥಾನ ದ್ವಾದಶಿಯಂದು ಯಜ್ಞೋಪವೀತವನ್ನು ದಕ್ಷಿಣ ಸಮೇತ ದಾನ ಮಾಡಿದ ಮಾನವರು ಇಹಲೋಕದಲ್ಲಿ ಎಲ್ಲ ಸುಖಗಳನ್ನನುಭವಿಸಿ ಅಂತ್ಯದಲ್ಲಿ ಸ್ವರ್ಗ ಸುಖವನ್ನು ಪಡೆದು ಬಳಿಕ ವಿಷ್ಣು ಸಾಯುಜ್ಯವನ್ನು ಪಡೆಯುವವರು. ಸಾವಿರ ಸೂರ್ಯಗ್ರಹಣದ ಸ್ನಾನ ಫಲಕ್ಕಿಂತಲೂ ಲಕ್ಷ ಅಮಾವಾಸ್ಯ ಫಲಕ್ಕಿಂತಲೂ ಕಾರ್ತೀಕ ಮಾಸ ಫಲ ಶ್ರೇಷ್ಠವಾದುದು. ಕಾರ್ತೀಕ ಶುಕ್ಲ ದ್ವಾದಶಿಯಂದು ಬಂಗಾರದ ತುಳಸಿ ಗಿಡವನ್ನು ಮಾಡಿಸಿ ವೇದ ಪಾರಂಗತನೂ ನಿಷ್ಠಾವಂತನೂ ಆದ ಬ್ರಾಹ್ಮಣನಿಗೆ ದಾನ ಮಾಡುವವನು ಭೂದಾನ ಮಾಡಿದ ಫಲವನ್ನು ಪಡೆಯುವವನು. ವೇದಗಳನ್ನು ತಿಳಿದ ಜ್ಞಾನವಂತನಾದ ಬ್ರಾಹ್ಮಣನನ್ನು ಪೂಜಿಸಿ ಸಾಲಿಗ್ರಾಮವನ್ನು ದಾನ ಮಾಡಿದವರು ನಾಲ್ಕು ಸಾಗರಗಳ ಮಧ್ಯದಲ್ಲಿರುವ ಭೂಖಂಡವನ್ನೆಲ್ಲ ದಾನ ಮಾಡಿದ ಫಲ ಹೊಂದುವರು. ಹಾಗೇ ಮಾಡಿದ ಒಬ್ಬನ ಕಥೆಯನ್ನು ಹೇಳುವೆನು, ಕೇಳು. ಬಹುಕಾಲದ ಹಿಂದೆ ಪವಿತ್ರವೂ ಶ್ರೀರಾಮಚಂದ್ರನು ಸಂದರ್ಶಿಸಿ ಪಾವನಗೊಳಿಸಿದ್ದೂ ಆದ ಗೋದಾವರಿ ನದಿ ತೀರದ ಒಂದು ಹಳ್ಳಿಯಲ್ಲಿ ಒಬ್ಬ ವೈಶ್ಯನಿದ್ದನು. ವೈಶ್ಯನ ಕೆಲಸವೆಂದರೆ ವ್ಯಾಪಾರ. ವೈಶ್ಯನು ವೃತ್ತಿಪರನಾಗಿದ್ದರೂ ದುರಾಚಾರಿಯಾಗಿದ್ದನು. ಅಪಮಾರ್ಗದಿಂದ ಹಣವನ್ನು ಸಂಪಾದಿಸುತ್ತಿದ್ದನು. ಕಡೆಗೆ ತಾನು ಸಂಪಾದಿಸಿದ ಹಣವನ್ನು ತಾನೂ ತಿನ್ನ, ಪರರಿಗೂ ಕೊಡ ಎಂಬಂತಿಟ್ಟುಕೊಂಡು ಲೋಭಿಯಾಗಿದ್ದನು. ಪರರ ದೂಷಣೆ ಅವನ ನಿತ್ಯ ಕರ್ಮವಾಗಿತ್ತು. ವ್ಯಾಪಾರಂ ದ್ರೋಹಚಿಂತನಂ ಎಂದು ವರ್ತಿಸುತ್ತಿದ್ದನು. ಯಾರಿಗೂ ಒಂದು ಕಾಸು ಕೈ ಎತ್ತಿ ಕೊಡುತ್ತಿರಲಿಲ್ಲ. ಅವನಿದ್ದ ಗ್ರಾಮಕ್ಕೆ ಸಮೀಪದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಒಮ್ಮೆ ಬ್ರಾಹ್ಮಣನು ಲೋಭಿ ವೈಶ್ಯನಿಂದ ಹಣವನ್ನು ಸಾಲವಾಗಿ ಪಡೆದನು. ಕೆಲ ಕಾಲ ಕಳೆಯಿತು. ಬ್ರಾಹ್ಮಣ ವೈಶ್ಯನಿಗೆ ಕೊಡಬೇಕಾದ ಸಾಲವನ್ನು ಹಿಂದಿರುಗಿಸಲೇ ಇಲ್ಲ. ವೈಶ್ಯನು ತನ್ನ ಹಣವನ್ನು ಹಿಂದಿರುಗಿಸಬೇಕೆಂದು ಬ್ರಾಹ್ಮಣನನ್ನು ಕೇಳಿದನು. ಸಾಲವನ್ನು ತೆಗೆದುಕೊಂಡಾಗ ಚೆನ್ನಾಗಿರುತ್ತದೆ, ಆದರೆ ಸಾಲ ಹಿಂತಿರುಗಿಸುವಾಗ ಮೈಮೂಳೆಯೆಲ್ಲ ನೋಯುತ್ತದಲ್ಲವೇ? ಇಲ್ಲಿ ಬ್ರಾಹ್ಮಣನು ವೈಶ್ಯನಿಗೆ, ಅಯ್ಯ, ಒಂದು ತಿಂಗಳು ಅವಕಾಶ ಕೊಡು, ನಿನ್ನ ಹಣವನ್ನು ಖಂಡಿತ ತೀರಿಸಿಬಿಡುತ್ತೇನೆ ಎಂದನು. ಅದಕ್ಕೂ ವೈಶ್ಯನು ಒಪ್ಪಿದನು. ಒಂದು ತಿಂಗಳಾವುದು ಎಷ್ಟು ಹೊತ್ತು? ತಿಂಗಳಾಯಿತು. ವೈಶ್ಯನು ಹಳ್ಳಿಗೆ ಬಂದು ಬ್ರಾಹ್ಮಣನನ್ನು ತನ್ನ ಸಾಲ ಹಿಂತಿರುಗಿಸಲು ಕೇಳಿದನು.
ಬ್ರಾಹ್ಮಣನ ಬಳಿ ಒಂದು ಕವಡೆ ಕಾಸೂ ಇರಲಿಲ್ಲ. ಅವನು, ಅಯ್ಯ, ನಾನು ಈ ಜನ್ಮದಲ್ಲಿ ನಿನ್ನ ಋಣವನ್ನು ತೀರಿಸಲಾರೆ. ನನ್ನ ಬಳಿ ಯಾವ ಹಣವೂ ಇಲ್ಲ. ನಾನು ಮುಂದಿನ ಜನ್ಮದಲ್ಲಿ ನಿನ್ನ ಮಗನಿಗಾಗಿ ಹುಟ್ಟಿ ಋಣಮುಕ್ತನಾಗುವೆನು. ಈಗ ನನ್ನನ್ನು ಬಿಟ್ಟು ಬಿಡು ಎಂದನು. ವೈಶ್ಯನಿಗೆ ಅಸಾಧ್ಯ ಕೋಪ ಬಂದಿತು. ಅವನು ತಡೆದುಕೊಳ್ಳಲಾರನಾದನು. ಕೋಪದಿಂದ ಅವನು ಬ್ರಾಹ್ಮಣನ ಕತ್ತು ಹಿಸುಕಿ ಸಾಯಿಸಿದನು. ಬಳಿಕ ತಾನು ಬ್ರಾಹ್ಮಣನ ಕತ್ತು ಹಿಸುಕಿದ್ದನ್ನು ಯಾರಾದರೂ ನೋಡಿಬಿಡುವರೆಂದು ಬೇಗನೆ ಓಡಿಬಂದು ಮನೆ ಸೇರಿದನು. ಆದರೇನು, ಕೆಲ ಕಾಲದಲ್ಲಿ ಅವನು ತೀರಿಕೊಂಡನು. ಅವನಿಗೆ ಬ್ರಹ್ಮಹತ್ಯಾ ದೋಷವೂ ಆವರಿಸಿತ್ತು. ಪಾಪಿಗಳನ್ನೊಯ್ಯುವ ಯಮದೂತರು ಅವನನ್ನು ಪಾಶಗಳಿಂದ ಬಿಗಿದು ಯಮಲೋಕಕ್ಕೆ ತಂದರು. ಯಮಧರ್ಮರಾಜನು ವೈಶ್ಯನಿಗೆ ನಾನಾ ವಿಧವಾದ ನರಕಬಾಧೆಗಳನ್ನು ನೀಡಲು ಆದೇಶಿಸಿದನು. ವೈಶ್ಯನು ತಾನು ಮಾಡಿದ ಪಾಪಗಳ ಫಲವಾಗಿ ನರಕದಲ್ಲಿ ಘೋರ ಯಾತನೆಯನ್ನು ಅನುಭವಿಸುವಂತಾದನು. ವೈಶ್ಯನಿಗೆ ಧರ್ಮವ್ರತನೆಂಬ ಒಬ್ಬ ಮಗನಿದ್ದನು. ಅವನು ಜನಾನುರಾಗಿಯಾಗಿ ಹೆಸರಿಗೆ ಅನ್ವರ್ಥವಾಗಿ ಧರ್ಮ ಕಾರ್ಯಗಳನ್ನು ಆಚರಿಸುತ್ತಿದ್ದನು. ತನ್ನಲ್ಲಿದ್ದ ಹಣದಿಂದ ಲೋಭಿತನ ತೊರೆದ ದಾನ ಧರ್ಮಗಳನ್ನು ಮಾಡುತ್ತಿದ್ದನು. ಬಡಬಗ್ಗರ ಅನುಕೂಲಕ್ಕಾಗಿ ಕೆರೆ ಬಾವಿಗಳನ್ನು ಕಟ್ಟಿಸಿದನು. ಬ್ರಾಹ್ಮಣರಿಗೆ ಯಥಾಶಕ್ತಿ ನೆರವಾಗುತ್ತಿದ್ದನು. ಆಗಾಗ್ಗೆ ಅನ್ನದಾನ ನಡೆಸುತ್ತಿದ್ದನು. ಒಂದು ದಿನ ತ್ರಿಲೋಕ ಸಂಚಾರಿಗಳಾದ ನಾರದ ಮಹರ್ಷಿಗಳು ತಮ್ಮ ಮಹತಿ ವೀಣೆಯನ್ನು ಹಿಡಿದು ನಾರಾಯಣ ನಾಮಸ್ಮರಣೆ ಮಾಡುತ್ತಾ ಧರ್ಮವ್ರತನ ಮನೆಗೆ ಬಂದರು. ನಾರದರನ್ನು ಕಂಡು ಆನಂದ ತುಂದಿಲನಾದ ಧರ್ಮವ್ರತನು ಅವರನ್ನು ಆದರದಿಂದ ಬರಮಾಡಿಕೊಂಡು, ಮಹರ್ಷಿಗಳೇ, ತಾವು ಬಂದು ನನ್ನ ಮನೆ ಪಾವನವಾಯಿತು, ನನ್ನ ಭಾಗ್ಯಕ್ಕೆ ಎಣೆಯಿಲ್ಲ ಎಂದು ಅವರಿಗೆ ಅರ್ಘ್ಯಪಾದ್ಯಗಳನ್ನು ನೀಡಿ ಸತ್ಕರಿಸಿದನು. ಬಳಿಕ, ಸ್ವಾಮಿ, ತಮ್ಮ ದರ್ಶನದಿಂದ ಧನ್ಯನಾದೆ. ತಾವು ಬಂದ ಕಾರಣವನ್ನು ತಿಳಿಸಿದರೆ ತಮ್ಮ ಆಜ್ಞೆಯಂತೆ ನಡೆದುಕೊಳ್ಳುವೆನು. ದಯವಿಟ್ಟು ತಿಳಿಸಿ ನನ್ನನ್ನು ಪುನೀತರನ್ನಾಗಿ ಮಾಡಬೇಕು ಎಂದು ಪ್ರಾರ್ಥಿಸಿದನು. ನಾರದರು ಮಾತನಾಡಿ, ಧರ್ಮವ್ರತ, ನಿನಗೊಂದು ಮುಖ್ಯ ವಿಷಯವನ್ನು ತಿಳಿಸಲು ಬಂದಿದ್ದೇನೆ. ನೀನು ಸತ್ಕಾರ್ಯಗಳನ್ನಾಚರಿಸುತ್ತಿರುವುದು ಸರಿಯಷ್ಟೆ. ಕಾರ್ತೀಕ ಮಾಸದಲ್ಲಿ ಉತ್ಥಾನ ದ್ವಾದಶಿಯ ದಿನವು ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದುದಾಗಿರುತ್ತದೆ. ಅಂದು ದಿವ್ಯ ಸ್ನಾನ ಮಾಡಿ ಜಪ, ದಾನ ಇತ್ಯಾದಿಗಳನ್ನು ಮಾಡಿದವರು ಅತ್ಯಂತ ಪುಣ್ಯಶಾಲಿಗಳಾಗುವರು. ವರ್ಣಭೇದವಿಲ್ಲದೆ ಯಾರೇ ಆಗಲಿ ಸ್ನಾನ ಮಾಡಿ ದಾನ ನೀಡಿದರೆ ಎಲ್ಲ ಫಲಗಳನ್ನು ಪಡೆಯುವರು.
ಇದೆಲ್ಲಕ್ಕಿಂತಲೂ ಮುಖ್ಯವಾಗಿ ಅಂದು ವಿಷ್ಣು ಸಾನ್ನಿಧ್ಯವಿರುವ ಸಾಲಿಗ್ರಾಮವನ್ನು ದಾನ ಮಾಡಿದರೆ ಪ್ರಸ್ತುತ ಜನ್ಮದಲ್ಲೇ ಅಲ್ಲದೆ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳೂ ಭಸ್ಮವಾಗುವುವು. ಪಾಪಕರ್ಮಗಳನ್ನಾಚರಿಸಿ ನರಕಬಾಧೆಯನ್ನು ಅನುಭವಿಸುತ್ತಿರುವವರು ನಿನ್ನ ತಂದೆಯ ಉದ್ಧಾರಕ್ಕಾಗಿ ನೀನು ಕಾರ್ತೀಕ ಶುಕ್ಲ ದ್ವಾದಶಿಯ ದಿನ ಸಾಲಿಗ್ರಾಮವನ್ನು ದಾನ ಮಾಡುವಂಥವನಾಗು ಎಂದು ಹೇಳಿದರು. ಧರ್ಮವ್ರತನು ಉದಾಸೀನನಾಗಿ, ಮಹರ್ಷಿಗಳೇ, ನಾನು ಸಾಲಿಗ್ರಾಮಕ್ಕಿಂತಲೂ ಹೆಚ್ಚಿನದಾದ ಹಸು, ಭೂಮಿ, ಸುವರ್ಣದಾನಗಳನ್ನು ಮಾಡಿರುವಾಗ ನನ್ನ ತಂದೆಯೂ ಮಾಡಿದ ಪಾಪ ಪಾಪಗಳು ನಾಶವಾಗದಿರುವಾಗ ನೀವು ತಿಳಿಸಿದ ಸಾಲಿಗ್ರಾಮವನ್ನು ದಾನ ಮಾಡಿಬಿಟ್ಟರೆ ನನ್ನ ತಂದೆ ಉದ್ಧಾರವಾಗುವನೇ? ಇದು ನಿಜವೇ? ನಾನು ಅಪಾರ ಧನವಂತನು. ಹೀಗಿರುವಾಗ ಇಂತಹ ಸಾಮಾನ್ಯವಾದ ದಾನಗಳನ್ನು ಮಾಡಲಾರೆ, ಕ್ಷಮಿಸಿ ಎಂದು ಬಿಟ್ಟನು. ಬಳಿಕ ನಾರದರು, ಧರ್ಮವ್ರತ, ನಿನ್ನದ್ದು ತಪ್ಪು ತಿಳುವಳಿಕೆ. ಸಾಲಿಗ್ರಾಮವನ್ನು ಒಂದು ಸಾಧಾರಣ ಶಿಲೆ ಎಂದು ಭಾವಿಸದೆ ಅದು ಹರಿಯು ವಾಸಿಸುವ ತಾಣವೆಂದು ತಿಳಿದು ದಾನ ಮಾಡು. ಅಲ್ಲದೆ ಎಲ್ಲ ದಾನಗಳಿಗಿಂತಲೂ ಸಾಲಿಗ್ರಾಮ ದಾನ ಶ್ರೀಮನ್ನಾರಾಯಣನಿಗೆ ಪರಮ ಪ್ರಿಯವಾದುದಾಗಿದೆ. ನಿನ್ನ ತಂದೆಯನ್ನು ನರಕದಿಂದ ವಿಮುಕ್ತಿಗೊಳಿಸಲು ಸಾಲಿಗ್ರಾಮ ದಾನ ಮಾಡುವುದು ಬಿಟ್ಟರೆ ಬೇರೆ ಮಾರ್ಗವಿಲ್ಲ ಎಂದು ಹೇಳಿ ಹೊರಟು ಬಿಟ್ಟನು. ಧರ್ಮವ್ರತನು ನಾರದ ಬೋಧೆಯನ್ನು ಉಲ್ಲಂಘಿಸಿ ಸಾಲಿಗ್ರಾಮ ಒಂದು ಸಾಮಾನ್ಯ ಶಿಲೆ ಎಂದು ಭಾವಿಸಿ ದಾನ ಮಾಡಲಿಲ್ಲ. ಕಾಲ ಕಳೆಯಿತು. ಧರ್ಮವ್ರತನೂ ತೀರಿಕೊಂಡನು. ಅವನು ಮಹಾಜ್ಞಾನಿಗಳಾದ ನಾರದರ ಮಾತನ್ನು ಮೀರುವುದರಿಂದ ಸಾಲಿಗ್ರಾಮ ಶಿಲೆಯನ್ನು ಕಲ್ಲುಗುಂಡೆಂದು ಭಾವಿಸಿ ದಾನ ಮಾಡದೆ ಅಸಡ್ಡೆ ತೋರಿದರಿಂದಲೂ ಅವನ ಮುಂದಿನ ಮೂರು ಜನ್ಮಗಳಲ್ಲಿಯೂ ಹುಲಿಯಾಗಿಯೂ, ಬಳಿಕ ಮೂರು ಜನ್ಮಗಳಲ್ಲಿ ವಾನರವಾಗಿಯೂ, ನಂತರ ಐದು ಜನ್ಮಗಳಲ್ಲಿ ಎತ್ತಾಗಿಯೂ ಜನ್ಮ ತಾಳಿದನು. ಇಷ್ಟೇ ಅಲ್ಲದೆ ಹತ್ತು ಜನ್ಮಗಳಲ್ಲಿ ಹೆಣ್ಣಾಗಿ ಹುಟ್ಟಿದನು. ಪ್ರತಿ ಜನ್ಮದಲ್ಲಿಯೂ ಬಾಲ್ಯದಲ್ಲಿ ವಿಧವೆಯಾಗುತ್ತಿದ್ದಳು. ಹನ್ನೊಂದನೇ ಜನ್ಮ ಪ್ರಾಪ್ತವಾಗಿ ಆ ಜನ್ಮದಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಮಗಳಾಗಿ ಹುಟ್ಟಿದಳು. ದಿನ ಕಳೆದಂತೆ ಬೆಳೆದು ಪ್ರೌಢೆಯಾದಳು. ಆಗ ಬ್ರಾಹ್ಮಣನು ಅವಳನ್ನು ಸತ್ಕುಲ ಪ್ರಸೂತನಾದ ಒಬ್ಬ ಬ್ರಾಹ್ಮಣನಿಗೆ ಕೊಟ್ಟು ಶಕ್ತ್ಯಾನುಸಾರ ಮದುವೆ ಮಾಡಿದನು. ಆದರೆ ಆ ಬ್ರಾಹ್ಮಣ ಕುಮಾರನು ಮದುವೆಯಾದ ಕೆಲವೇ ದಿನಗಳಲ್ಲಿ ತೀರಿಕೊಂಡನು. ಬ್ರಾಹ್ಮಣನಿಗೆ ಅಪಾರ ಶೋಕವಾಯಿತು. ತನ್ನ ಮಗಳಿಗೆ ಚಿಕ್ಕ ವಯಸ್ಸಿಗೆ ವೈಧವ್ಯ ಪ್ರಾಪ್ತವಾಯಿತಲ್ಲ ಎಂದು ಚಿಂತಿಸಿ ಕಡೆಗೆ ದಿವ್ಯ ದೃಷ್ಟಿಯಿಂದ ಮಗಳ ಹೀನಸ್ಥಿತಿಗೆ ಕಾರಣ ತಿಳಿದನು. ಬಳಿಕ ತನ್ನ ಮಗಳಿಂದ ಒಂದು ಸಾಲಿಗ್ರಾಮವನ್ನು ಬ್ರಾಹ್ಮಣನೊಬ್ಬನಿಗೆ ವಿಧಿವತ್ತಾಗಿ ದಾನ ಮಾಡಿಸುವಾಗ ನನಗೆ ಈ ಬಾಲವಿಧವೆಯ ಪಟ್ಟ ನಶಿಸಿ ಹೋಗಲಿ ಎಂದು ಅವಳೇ ಹೇಳುವಂತೆ ಮಾಡಿದ ಪ್ರಭಾವದಿಂದ ಅವಳ ಗಂಡನು ನಿದ್ದೆಯಿಂದ ಎಚ್ಚೆತ್ತವನಂತೆ ಎದ್ದು ಕುಳಿತನು. ಆಕೆಗೆ ವೈಧವ್ಯ ಹೋಗಿ ದಂಪತಿಗಳು ಚಿರಕಾಲ ಬಾಳಿದರು. ಪ್ರತಿ ವರ್ಷವೂ ಕಾರ್ತೀಕ ಮಾಸದಲ್ಲಿ ಶುಕ್ಲ ದ್ವಾದಶಿ ದಿನದಂದು ಬ್ರಾಹ್ಮಣನಿಗೆ ಸಾಲಿಗ್ರಾಮ ದಾನ ಮಾಡುತ್ತಾ ಇದ್ದರು. ಕಡೆಗೆ ಅಂತ್ಯದಲ್ಲಿ ಧರ್ಮವ್ರತನು ಮುಕ್ತಿ ಪಡೆದನು. ಅಂದರೆ ವಿಧವೆಯಾಗುತ್ತಿದ್ದ ಅವನು ಜನ್ಮರಾಹಿತ್ಯವನ್ನು ಪಡೆದು ಮೋಕ್ಷ ಹೊಂದಿದನು. ಸಾಲಿಗ್ರಾಮ ಶಿಲೆ ದಾನ ಮಾಡುವವರೆಗೂ ಅವನಿಗೆ ವಿಪತ್ತು ಹೋಗಿಯೇ ಇರಲಿಲ್ಲ. ಬ್ರಾಹ್ಮಣನ ಮಗಳಿಗೆ ಪೂರ್ವಜನ್ಮದ ಸ್ಮೃತಿ ಉಂಟಾಗಿ ತಾನು ವೈಶ್ಯಕುಲದವನೆಂದು ತನ್ನ ಬಳಿಗೆ ನಾರದರು ಬಂದು ಒಂದು ದಿನ ಸಾಲಿಗ್ರಾಮ ದಾನ ಮಾಡಲು ಸೂಚಿಸಿದರೆಂಬುದು ನೆನಪಿಗೆ ಬಂದು ಉತ್ತಮವಾದ ಬ್ರಾಹ್ಮಣನಿಗೆ ಸಾಲಿಗ್ರಾಮವನ್ನು ದಾನ ಮಾಡಿದ ಮೇಲೆಯೇ ಆತನ ತಂದೆಗೆ ನರಕ ಯಾತನೆ ತಪ್ಪಿ ವೈಕುಂಠವಾಸ ಲಭಿಸಿತು. ಜನಕ ಮಹಾರಾಜ, ಕೇಳಿದೆಯಾ ಸಾಲಿಗ್ರಾಮ ಪ್ರಭಾವವನ್ನು? ಕಾರ್ತೀಕ ಶುದ್ಧ ದ್ವಾದಶಿಯ ದಿನ ಮಾಡುವ ಈ ಮಹಾದಾನಕ್ಕೆ ವಿಶೇಷ ಫಲವಿರುತ್ತದೆ. ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪಾಪಗಳು ಸುಟ್ಟು ಭಸ್ಮವಾಗುತ್ತವೆ. ಪಾಪಗಳು ನಾಶವಾಗಲು ಇದಕ್ಕಿಂತ ಅನ್ಯ ಮಾರ್ಗವೊಂದಿದೆಯಾ? ನೀನು ಕೂಡ ಕಾರ್ತೀಕ ಮಾಸದ ವ್ರತದಲ್ಲಿ ಕೃಷ್ಣನಿರುವ ಸಾಲಿಗ್ರಾಮ ಶಿಲೆಯನ್ನು ವಿಧಿವತ್ತಾಗಿ ದಾನ ಮಾಡಿ ಪುಣ್ಯಫಲಗಳನ್ನು ಹೊಂದುವನಾಗು ಎಂದು ಹೇಳಿದನು ಎಂಬಲ್ಲಿಗೆ ಕಾರ್ತೀಕ ಪುರಾಣದ ಹನ್ನೆರಡನೇ ಅಧ್ಯಾಯವು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಹದಿಮೂರು. ಸರ್ವೇ ಜನ ಸುಖಿನೋ ಭವಂತು.